ಸ್ನೇಹಿತರೆ, ಮಂಗಳೂರು ಹಾಗೂ ಬೆಂಗಳೂರನ್ನ ಉಗ್ರಗಾಮಿ ಸಂಘಟನೆಗಳು ಸ್ಲೀಪರ್ ಸೆಲ್ಗಳಾಗಿ ಬಳಸ್ತಿರೋದು ಓಪನ್ ಸೀಕ್ರೆಟ್. ಆದ್ರೆ ಈಗ ಆತಂಕಕಾರಿ ವಿಚಾರ ಅಂದ್ರೆ ಕಾಟುಕರಾಗಿರುವ ಐಸಿಸಿ ಉಗ್ರರು ಕೂಡ ಕರುನಾಡಿನ ಕರಾವಳಿಯನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿನ ಯುವಕ ಯುವತಿಯರನ್ನೇ ತಮ್ಮ ಕುಕೃತ್ಯಗಳಿಗೆ ಬಲಿ ಪಡೆಯಲು ರೆಡಿಯಾಗಿದ್ದಾರೆ. ನಮ್ಮ ಮೇಲೆ ದಾಳಿಗೆ ಸಿದ್ಧರಾಗಿದ್ದಾರೆ. ಅದು ಹೇಗೆ ಅಂತ ಹೇಳ್ತೀನಿ, ಬನ್ನಿ.
ಕೇರಳ ಮತ್ತು ಕರ್ನಾಟಕ ಅಂತ ಹೇಳಿದ್ರೆ ಈ ವಿಷಯದಲ್ಲಿ ಅಣ್ಣ ತಮ್ಮ ಇದ್ದ ಹಾಗೆ, ಯಾರು ಅಣ್ಣ ಆಗ್ತಾರೆ ಯಾರು ತಮ್ಮ ಆಗ್ತಾರೆ ಅಂತ ಮಾತ್ರ ನೋಡ್ಲಿಕ್ಕಿರುವುದು. ಅಂತೂ ಕೋಸ್ಟಲ್ನಲ್ಲಿ ಇದು ಎಲ್ಲ ಸಾಂಸ್ಕೃತಿಕವಾಗಿ ಒಂಥರ ಒಂದೇ ತರ ಇದೆ. ಸುಲಭವಾಗಿ ಕರಾವಳಿ ಸಮುದ್ರವನ್ನು ಬಳಸಿಕೊಂಡು ಇಂಥ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಸುಲಭ ಆಗ್ತದೆ.
ದ್ವೀಪಗಳು. ಈ ಆತಂಕವೇ ನಮ್ಮನ್ನೂ ಕಾಡುತ್ತಿರೋದು. ಯಾಕಂದ್ರೆ ಕೇರಳ ಹಾಗೂ ಕರುನಾಡಿಗೆ ಕರುಳಬಳ್ಳಿಯ ಸಂಬಂಧವಿದೆ.
ಕಾಸರಗೋಡಿನ ಬೆಳವಣಿಗೆಗಳೇನಿದೆ, ವಿದ್ಯಾವಂತ ಯುವಜನತೆ, ಹೆಣ್ಣು ಮಕ್ಕಳು ಸೇರಿ ಮಿಸ್ಸಿಂಗ್ ಆಗಿರುವಂತಹದ್ದು, ಮತ್ತು ಕಾಸರಗೋಡು ಮಂಗಳೂರಿನ ರಾಜ್ಯ ಬೇರೆ ಬೇರೆ ಇದ್ರೂ ಕೂಡ ಬಹಳ ಕರಳು ಬಳ್ಳಿ ಸಂಬಂಧವನ್ನು ಹೊಂದಿರುವಂತಹ ಊರುಗಳು. ಅದರಿಂದಾಗಿ ಈ ಆತಂಕ ಇವತ್ತು ಇಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಒಂದು ಆತಂಕ ಇದೆ
ಇನ್ನು ಕರುನಾಡಿನ ಕರಾವಳಿ ಭಾಗಗಳಂತೂ ಕೋಮುಗಲಭೆಯ ಪ್ರಯೋಗಾಲಯ ಆಗಿರೋದ್ರಿಂದ ಇಲ್ಲಿ ಐಸಿಸ್ ಉಗ್ರರು ತಮ್ಮ ಬೇಳೆಯನ್ನ ಸುಲಭವಾಗಿ ಬೇಯಿಸಿಕೊಳ್ಳುವ ಆತಂಕವೂ ಇದೆ.
ಕೂಡ. ಈಗ ನಮ್ಮ ಜಿಲ್ಲೆಗಳು ಕಾಸರಗೋಡು, ಭಟ್ಕಳಿಂದ ದಕ್ಷಿಣ ಉಡುಪಿ, ಇದೊಂದು ಕೋಮು ಗಲಭೆಯ ಪ್ರಯೋಗಶಾಲೆ. ಇಲ್ಲಿ ಮುಸ್ಲಿಂ ಯುವ ಜನತೆಯಲ್ಲಿ ಒಂದು ಹತಾಶ ಭಾವನೆ ಇದೆ. ಮುಸ್ಲಿಂ ಯೋಜನೆ ಕಳೆದ ಒಂದೆರಡು ದಶಕಗಳಿಂದ ಗೋ ರಾಜಕಾರಣ ಇರ್ಬೋದು, ಮೋರಲ್ ಪೊಲೀಸಿಂಗ್ ಇರ್ಬೋದು, ಇವೆಲ್ಲದರಲ್ಲೂ ಕೂಡ ನಿರಂತರ ಪೆಟ್ಟು ತಿಂತ ಬಂದಿದ್ದಾರೆ. ಆ ಪೆಟ್ಟು ತಿಂದ ಯುವ ಜನರನ್ನ ಇಂಥ ಸಂಘಟನೆಗಳು, ಇಂಥ ಸಿದ್ಧಾಂತಗಳು ಆಕರ್ಷಣೆ ಮಾಡೋದು ಸುಲಭ. ದೂರದ ಇರಾಕ್ ಅನ್ನೋ ಸಿರಿಯಾವನ್ನು ತೋರಿಸೋದಕ್ಕಿಂತ ನಿಮ್ ಸುತ್ತಮುತ್ತ ನಡೆದಿರೋ ಬೆಳವಣಿಗೆ ನೋಡಿ ನಿಮ್ಮನ್ನ ಹೆಂಗ್ ನಡೆಸ್ಕೊಳ್ತಾ ಇದ್ದಾರೆ, ಹೆಂಗ್ ಹೊಡಿತಾ ಇದ್ದಾರೆ ಅನ್ನೋದನ್ನೇ ತೋರಿಸಿ ಅವರನ್ನ ಆ ಕಡೆ ಸೆಳೆಯುವಂತಹದ್ದು ಅವಕಾಶಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದಾಗಿ ಈ ಏನಿದೆ ಹಿಂದೂ ಮುಸ್ಲಿಂ ಡಿವೈಡ್, ಕೋಮುವಾದ, ಇವುಗಳ ವಿರುದ್ಧ ಕೂಡ, ಮತೀಯ ತಾರತಮ್ಯದ ವಿರುದ್ಧ ಕೂಡ ಎಲ್ಲಾ ಸಮುದಾಯದವರು ಜೊತೆಯಾಗಿ ನಿಂತ್ಕೊಂಡು ಅದನ್ನು ಫೇಸ್ ಮಾಡಬೇಕು.
ಈ ದುಷ್ಟರು ನಮ್ಮ ಯುವಕರನ್ನ ಸೆಳೆಯಲು ನಾನಾ ರೀತಿ ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಅವುಗಳು ಯಾವುದು ಗೊತ್ತಾ?
ಇದನ್ನ ಬ್ರೈನ್ ವಾಷಿಂಗ್ ಅಂತ ನಾವು ಸಿಂಪಲ್ ಆಗಿ ಕರಿತೀವಿ. ಇಲ್ಲಿ ಮಾಡಿದ್ರೆ ಇದೆಲ್ಲ ಗಿಲ್ಟ್ ಕಾಡತ್ತೆ ನಿನಗೆ, ಇಷ್ಟೆಲ್ಲ ಮಾಡ್ತಾ ಇದೆಯಾ, ಅದೇ ಕೆಲಸನ ನೀನು ಇದ್ರಲ್ಲಿ ಮಾಡು, ಇದ್ರಲ್ಲಿ ಬಂದು ಜಿಹಾದ್ ರೂಪದಲ್ಲಿ ಮಾಡು, ಎಲ್ಲದ ಫೆಸಿಲಿಟಿ ಸಿಗುತ್ತೆ ನಿನಗೆ, ಆಡ್ಲಿಕ್ಕೆ ಬಂದೂಕು ಸಿಗುತ್ತೆ, ಹೆಣ್ಮಕ್ಳು ಸಿಗ್ತಾರೆ, ಶರಾಬ್ ಕಬಾಬ್ ಎಲ್ಲ ಸಿಗುತ್ತೆ. ಜೊತೆಗೆ ಇಷ್ಟೆಲ್ಲ ಆದ್ಮೇಲೆ ನೀನು ಹುತಾತ್ಮ ಅನ್ಸ್ಕೊಳ್ತೀಯ, ಸತ್ತು ಹೋದ್ರೆ 70 ಸ್ವರ್ಗ ಕನ್ಯರ ಮಡಿಲಲ್ಲಿರ್ತೀಯ, ಡೈರೆಕ್ಟ್ ಸ್ವರ್ಗದಲ್ಲಿ ಹೋಗ್ತೀಯ, ಎಲ್ಲೂ ಕೂಡ ಪ್ರಾಫಿಟ್ ಇದೆ ನಿನಗೆ, ಇಲ್ಲಿ ಹೋದ್ಮೇಲೂ ಕೂಡ ಪ್ರಾಫಿಟ್ ಅಲ್ಲಿ ನೀನ್ ಇರ್ತೀಯ ಅಂತಕ್ಕಂಥದ್ದು ಪ್ರಲೋಭನೆ ಕೊಟ್ಟಾಗ ಯಾರು ಬೇಕಾದ್ರೂ ಕೂಡ ಆಕರ್ಷಿತರಾಗ್ತಾರೆ.
ಅಷ್ಟೇ ಅಲ್ಲ, ಕಾಲೇಜು ಕ್ಯಾಂಪಸ್ಗಳಲ್ಲಿ ಸುಂದರ ಹಾಗೂ ಬುದ್ಧಿವಂತ ತರುಣ ತರುಣಿಯರನ್ನೇ ಟಾರ್ಗೆಟ್ ಮಾಡ್ತಾರೆ ಈ ದುಷ್ಟರು. ಮೊಬೈಲ್ ರೀಚಾರ್ಜ್ ಅಥವಾ ಫ್ಯಾನ್ಸಿ ಅಂಗಡಿಗಳಲ್ಲಿ ನಂಬರ್ ಪಡೆದು ಸ್ನೇಹ ಬೆಳೆಸಿಕೊಳ್ತಾರೆ. ಇವರ ಗುರಿ 18ರಿಂದ 31 ವಯಸ್ಸಿನ ತರುಣ ತರುಣಿಯರು ಮಾತ್ರ. ಸ್ನೇಹ ಬೆಳೆಸಿ ಲೈಂಗಿಕ ಕ್ರಿಯೆಗೆ ಪ್ರಚೋದಿಸ್ತಾರೆ. ಅದರ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಮಾದಕ ವಸ್ತುಗಳನ್ನು ನೀಡಿ ವ್ಯಸನಿಗಳನ್ನಾಗಿಸ್ತಾರೆ. ಧರ್ಮದ ಅಫೀಮನ್ನ ತಲೆಯೊಳಗೆ ತುಂಬಿಸ್ತಾರೆ. ಕೊನೆಗೆ ಮತಾಂತರದ ಬಲೆ ಬೀಸಿ ಅವರನ್ನ ವಿದೇಶಕ್ಕೆ ಕರೆದೊಯ್ತಾರೆ. ಈ ರೀತಿ ಐಸಿಸ್ ಉಗ್ರರು ತಮ್ಮ ವಿಕೃತಕ್ಕೆ ನಮ್ಮ ನಾಡಿನ ಅಮಾಯಕರನ್ನ ಬಲಿಯಾಗಿಸುತ್ತಿದ್ದಾರೆ. ಹಾಗಾಗಿ ಹೆತ್ತವರೇ ಎಚ್ಚರ, ನಿಮ್ಮ ಮಕ್ಕಳು ಇಂಥ ದುಷ್ಟರ ಬಲೆಗೆ ಬೀಳದಂತೆ ಎಚ್ಚರ ವಹಿಸಿ. ಇಂಥ ಚಟುವಟಿಕೆಗಳು ಕಂಡ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿ. ಈಗಲಾದ್ರೂ ಗೊತ್ತಾಯ್ತಾ ಈ ದುಷ್ಟ ಐಸಿಸಿ ಉಗ್ರರು ನಮ್ಮ ದೇಶವನ್ನ ಯಾವ ರೀತಿ ಟಾರ್ಗೆಟ್ ಮಾಡಿದ್ದಾರೆ ಅಂತ? ಮುಖ್ಯವಾಗಿ ಈ ಕರುನಾಡನ್ನ ಸ್ಲೀಪರ್ ಸೆಲ್ ಆಗಿ ಬಳಸಿ ಇಲ್ಲಿನ ಯುವಕ ಯುವತಿಯರನ್ನ ಬಲಿ ಪಡಿಬಲು ಹೊರಟಿರುವಂತ ಇಂಥ ದೇಶದ್ರೋಹಿಗಳ ವಿರುದ್ಧ ಸಮರ ಸಾರಬೇಕಾಗಿದೆ. ಸರ್ಕಾರ ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ದೇಶದ್ರೋಹಿಗಳ ಹೆಡೆಮುರಿ ಕಟ್ಟಬೇಕು. ಇಲ್ಲದಿದ್ರೆ ಭವಿಷ್ಯದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಶುಕ್ರವಾರ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದ್ರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮ ಈ ವಿಳಾಸಕ್ಕೆ ಬರೀರಿ. ಕವರ್ ಸ್ಟೋರಿ ವಿಭಾಗ, ಸುವರ್ಣ ನ್ಯೂಸ್ 24/7, ನಂಬರ್ 36, ಕ್ರೆಸೆಂಟ್ ರಸ್ತೆ, ಶಿವಾನಂದ ಸರ್ಕಲ್, ಬೆಂಗಳೂರು 1. ನಮ್ಮ ಇಮೇಲ್ ವಿಳಾಸ coverstory@suvarnanews.in. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾರೆ ಸುವರ್ಣ ನ್ಯೂಸ್.